Hi friends, welcome back to Maitri's Cooking and Creations. ಇವಾಗ ನೋಡಿ ತುಂಬಾ ಬಿಸಿಲು ಸ್ಟಾರ್ಟ್ ಆಗ್ತಾ ಇದೆ. ಎಲ್ಲರಿಗೂ ಅನ್ಸುತ್ತೆ ಅಲ್ವಾ, ಐಸ್ ಕ್ರೀಮ್ ತಿನ್ನಬೇಕು, ಜ್ಯೂಸ್ ಕುಡಿಬೇಕು, ಕ್ಯಾಂಡಿ ತಿನ್ನಬೇಕು ಅಂತ. ಅದಕ್ಕೋಸ್ಕರ ನಾನು ಮನೆಯಲ್ಲಿರುವಂತಹ ಸಾಮಗ್ರಿಗಳನ್ನು ಉಪಯೋಗಿಸೇನೆ ಸುಲಭವಾಗಿ ಯಾವ ರೀತಿಯಲ್ಲಿ ಐಸ್ ಕ್ರೀಮ್ ಮಾಡೋದು, ಕ್ಯಾಂಡಿ ಮಾಡೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಸುಲಭವಾಗಿ ಮಾಡ್ಬೋದು, ಮಕ್ಕಳು ಕೂಡ ಈ ರೆಸಿಪಿಯನ್ನು ಮಾಡ್ಬೋದು. ಇವಾಗೆಲ್ಲ ಮಕ್ಕಳಿಗೆ ರಜೆ ಇರತ್ತಲ್ವ, ಮಕ್ಕಳೆಲ್ಲರೂ ಏನಾದರೂ ಬೇಕು ಅಂತ ಕೇಳ್ತಾ ಇರ್ತಾರೆ ಅಲ್ವಾ. ಈ ಥರ ನಾವು ಐಸ್ ಕ್ರೀಮ್ ಎಲ್ಲ ಮಾಡಿಟ್ಬಿಟ್ರೆ ಮಕ್ಕಳಿಗೆ ತುಂಬಾ ಖುಷಿ ಕೂಡ ಆಗುತ್ತೆ, ಅವರೇ ತಗೊಂಡು ತಿಂತಾ ಇರ್ತಾರೆ. ಇವಾಗ ನಾನು ಈ ರೆಸಿಪಿಯನ್ನು ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಅದಕ್ಕೂ ಮೊದಲು ಫ್ರೆಂಡ್ಸ್, ನೀವು ನನ್ನ ಚಾನಲನ್ನು ಇನ್ನೂ ತನಕ ಸಬ್ಸ್ಕ್ರೈಬ್ ಮಾಡ್ಕೊಂಡೇ ಇಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡೋದಕ್ಕೆ ಮರಿಬೇಡಿ. ಇವಾಗ ಬನ್ನಿ ಫ್ರೆಂಡ್ಸ್, ಈ ಐಸ್ ಕ್ರೀಮನ್ನು ಮಾಡೋದಕ್ಕೆ ಸ್ಟಾರ್ಟ್ ಮಾಡೋಣ.
ನಾನು ಮೊದಲಿಗೆ ಇಲ್ಲಿ ಮಾವಿನ ಹಣ್ಣನ್ನು ಸಿಪ್ಪೆ ತೆಗೆದು ಕಟ್ ಮಾಡ್ಕೋತಾ ಇದ್ದೀನಿ. ಯಾವುದೇ ಮಾವಿನ ಹಣ್ಣಾದರೂ ತೊಗೋಬೋದು, ತುಂಬ ಹುಳಿ ಇರಬಾರ್ದು. ಹುಳಿ ಇರುವಂಥ ಮಾವಿನ ಹಣ್ಣಾದರೆ ಐಸ್ ಕ್ರೀಮ್ ಕೂಡ ಸ್ವಲ್ಪ ಹುಳಿ ಹುಳಿಯಾಗುತ್ತೆ. ನಾನು ಮೊದಲಿಗೆ ಐಸ್ ಕ್ರೀಮ್ ಮಾಡೋದಕ್ಕೆ ಅಂತ ಮಾವಿನ ಹಣ್ಣು ಸಿಪ್ಪೆಯನ್ನು ತೆಕ್ಕೊಂಡು ಮಾವಿನ ಹಣ್ಣನ್ನು ಕಟ್ ಮಾಡಿಕೊಂಡೆ. ಕಟ್ ಮಾಡ್ಕೊಂಡ ನಂತರ ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಒಂದು ನಾಲ್ಕು ಕಪ್ನಷ್ಟು ಮ್ಯಾಂಗೋ ಪೀಸಸನ್ನು ಹಾಕ್ಕೋತಾ ಇದ್ದೀನಿ ಮಿಕ್ಸಿ ಜಾರ್ನಲ್ಲಿ. ನೀವು ಎಷ್ಟು ಕ್ವಾಂಟಿಟಿನಲ್ಲಿ ಮಾಡ್ತೀರಾ ಅದರ ಅಳತೆಯಲ್ಲಿ ನೀವು ಮಾವಿನ ಹಣ್ಣನ್ನು ತೊಗೋಬೋದು. ಇನ್ ಕೇಸ್ ಮಾವಿನ ಹಣ್ಣು ನಿಮ್ಗೆ ಸಿಕ್ಕಿಲ್ಲ ಅಂತಾದರೆ ಇದೇ ವಿಧಾನದಲ್ಲಿ ಹಲಸಿನ ಹಣ್ಣನ್ನು ಉಪಯೋಗಿಸಿನೂ ಕೂಡ ಈ ಐಸ್ ಕ್ರೀಮನ್ನು ಮಾಡ್ಬೋದು. ನಂತರ ನಾನಿಲ್ಲಿ ಹಾಲಿನ ಕೆನೆ ಒಂದು ಕಪ್ ಹಾಕಿದೆ, ಹಾಗೆ ಸಕ್ಕರೆ ಕೂಡ ಮುಕ್ಕಾಲು ಕಪ್ನಷ್ಟು ಹಾಕಿದ್ದೀನಿ. ಹಾಲಿನ ಕೆನೆಯನ್ನು ಹಾಕೋದ್ರಿಂದ ಐಸ್ ಕ್ರೀಮು ಸಾಫ್ಟಾಗಿ ಬರುತ್ತೆ. ಹಾಲಿನ ಕೆನೆ ಇಲ್ಲ ಅಂತಂದರೆ ನೀವು ಹಾಲಿನ ಪೌಡರನ್ನು ಕೂಡ ಯೂಸ್ ಮಾಡ್ಬೋದು. ಹಾಗೆ ನಾನಿಲ್ಲಿ ಒಂದು ಕಪ್ನಷ್ಟು ಹಾಲನ್ನು ಕೂಡ ಸೇರಿಸಿದ್ದೀನಿ. ನೆನ್ಪಿಟ್ಕೊಳ್ಳಿ ಫ್ರೆಂಡ್ಸ್, ನಾಲ್ಕು ಕಪ್ನಷ್ಟು ಮಾವಿನ ಹಣ್ಣಿನ ಹೋಳಿಗೆ ನಾನು ಒಂದು ಕಪ್ನಷ್ಟು ಹಾಲಿನ ಕೆನೆ, ಒಂದು ಕಪ್ನಷ್ಟು ಹಾಲನ್ನು ಸೇರಿಸಿದ್ದೀನಿ ಇಲ್ಲಿ. ಹಾಗೆ ಸಕ್ಕರೆ ಮುಕ್ಕಾಲು ಕಪ್ಪು. ಮಾವಿನ ಹಣ್ಣು ತುಂಬ ಸಿಹಿ ಇದ್ದರೆ ಸಕ್ಕರೆ ಕಡಿಮೆ ಸಾಕಾಗುತ್ತೆ. ನಂತರ ನಾನು ಇದನ್ನು ಚೆನ್ನಾಗಿ ಒಂದು ಹತ್ತು ನಿಮಿಷ ಬೀಟ್ ಮಾಡಿದ್ದೀನಿ. ಮಿಕ್ಸರ್ನಲ್ಲೇ ನಾನು ಮಾಡಿರೋದು. ಹತ್ತು ನಿಮಿಷ ನಾನು ಚೆನ್ನಾಗಿ ಬೀಟ್ ಮಾಡಿದ್ದೀನಿ. ನಂತರ ಇದನ್ನು ನಾನು ಒಂದು ಡಬ್ಬದಲ್ಲಿ ಹಾಕಿ ನಾನು ಇದನ್ನು ಫ್ರೀಝರಲ್ಲಿ ಇಡ್ತೀನಿ. ಹಾಗೆ ಇದೇ ಈ ಪಲ್ಪಿನಿಂದನೇ ಐಸ್ ಕ್ರೀಮ್ ಆಯ್ತಲ್ವ, ಇವಾಗ ನಾವು ಸ್ವಲ್ಪ ಕ್ಯಾಂಡಿಯನ್ನು ಕೂಡ ಮಾಡೋಣ. ಕ್ಯಾಂಡಿ ಮಾಡೋದಕ್ಕೆ ಅಂತ ನಾನು ಅದರಲ್ಲೇ ಸ್ವಲ್ಪ ಪಲ್ಪನ್ನು ಇಟ್ಕೊಂಡೆ. ಅದಕ್ಕೆ ನಾನು ಸ್ವಲ್ಪ ಸಕ್ಕರೆ ಮತ್ತು ಹಾಲನ್ನು ಸೇರಿಸ್ಕೊಂಡು ಅದನ್ನು ನೋಡಿ ಈ ಥರ ಕ್ಯಾಂಡಿ ಮೋಲ್ಡಿಗೆ ಹಾಕ್ತಾಯಿದ್ದೀನಿ. ತುಂಬ ಸುಲಭವಾಗಿ ಮಾಡ್ಬೋದು. ಅದೇ ನಿಮಗೇನಾದರೂ ಮ್ಯಾಂಗೋ ಜ್ಯೂಸ್ ಬೇಕು ಅಂತಾದರೆ ಇದಕ್ಕೇ ಮತ್ತೆ ಸ್ವಲ್ಪ ಹಾಲನ್ನು ಸೇರಿಸ್ಕೊಂಡ್ರೆ ಮ್ಯಾಂಗೋ ಜ್ಯೂಸ್ ಕೂಡ ಆಗುತ್ತೆ ನಿಮಗೆ. ಯಾವ ತರಹ ಬೇಕೋ ಆ ಥರ ಒಂದೇ ಮಿಶ್ರಣದಲ್ಲಿ ನಾವು ತುಂಬ ವೆರೈಟಿಯನ್ನು ಮಾಡ್ಕೋಬೋದು. ನೋಡಿ ಎಷ್ಟು ಸುಲಭವಾಗಿ ಈ ಥರ ಮಾಡ್ಬೋದು ಅಂತ. ನಿಮಗೇನಾದರೂ ಇವಾಗ ಇನ್ನು ಮಾವಿನ ಹಣ್ಣು ಸೀಸನ್ ಸ್ಟಾರ್ಟ್ ಆಗಿಲ್ಲ, ಇವಾಗ ನಾನು ಹೇಳ್ತಾ ಇದ್ದೀನಿ ಅಂತ ಅನಿಸಿದರೆ ಹಲಸಿನ ಹಣ್ಣು ಇರಿದ್ರೆ ಹಲಸಿನ ಹಣ್ಣಿಂದ ಮಾಡಿ, ಇಲ್ಲ ಬೇರೆ ಯಾವುದೇ ಹಣ್ಣು ನಿಮ್ಮ ಮನೆಯಲ್ಲಿ ಇದ್ದರೆ, ಆ್ಯಪಲ್ ಇದ್ದರೆ ಆ್ಯಪಲ್ಲು, ಯಾವ ಹಣ್ಣಿಂದ ಕೂಡ ಆದ್ರೂ ಇದೇ ವಿಧಾನದಲ್ಲಿ ನೀವು ಐಸ್ ಕ್ರೀಮನ್ನು ಮಾಡ್ಬೋದು. ನೋಡಿ ಇವಾಗ ನಾನು ಒಂದು ಎಂಟು ಗಂಟೆಗಳ ಕಾಲ ಫ್ರೀಝರಲ್ಲಿ ಇಟ್ಟಿದ್ದೆ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಐಸ್ ಕ್ರೀಮು ತೆಗಿಲಿಕ್ಕೆ ಬರ್ತಾ ಇದೆ ಅಂತ ನೀವೇನೇ ನೋಡ್ಬೋದು. ತುಂಬ ಸಾಫ್ಟಾಗಿಯೂ ಕೂಡ ಆಗಿದೆ, ತುಂಬ ತುಂಬ ಕ್ರೀಮಿ ಕ್ರೀಮಿಯಾಗಿಯೂ ಇರುತ್ತೆ. ಯಾಕೆಂದರೆ ನಾವು ಹಾಲಿನ ಕೆನೆಯನ್ನು ಹಾಕಿರೋದ್ರಿಂದ ತುಂಬ ತುಂಬ ರಿಚ್ ಆಗಿ ಕೂಡ ಅನಿಸುತ್ತೆ ತಿನ್ನೋ ಹೊತ್ತಿಗೆ. ಮಕ್ಕಳಿಗೆಲ್ಲನೂ ತುಂಬಾ ಇಷ್ಟ ಆಗುತ್ತೆ. ಖಂಡಿತ ನೀವು ಮಾಡಿ ನೋಡಿ, ಆನಂತರ ನನಗೆ ಖಂಡಿತ ಕಾಮೆಂಟ್ ಹಾಕಿ ಫ್ರೆಂಡ್ಸ್, ಯಾವ ರೀತಿ ಬಂತು ನಿಮ್ಮ ಮನೆಯಲ್ಲಿ ಅಂತ. ಈ ಥರ ನಿಮಗೆ ಬೇರೆ ಬೇರೆ ವಿಧಾನದ ಐಸ್ ಕ್ರೀಮ್ಗಳೆಲ್ಲ ಬೇಕು ಅಂತಾದರೆ ರೆಸಿಪಿಗಳು ನನಗೆ ಖಂಡಿತ ಕಾಮೆಂಟಲ್ಲಿ ಹೇಳಿ. ನಾನು ನೀವು ಯಾವ ರೆಸಿಪಿಯನ್ನು ಹೇಳ್ತೀರೋ ಅದನ್ನು ನಾನು ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಹಾಗೆ ಈ ಥರ ನಾವು ಕ್ಯಾಂಡಿಯನ್ನು ಕೂಡ ಅಷ್ಟೇ ತುಂಬ ಸುಲಭವಾಗಿ ನಾವು ಈ ಮೋಲ್ಡಿಂದ ತೆಗಿಬೋದು. ನೋಡಿ, ಮೇಲ್ಗಡೆಯಿಂದ ನಾನಿಲ್ಲಿ ಸ್ವಲ್ಪ ಕಟ್ ಮಾಡಿರುವಂತಹ ಬಾದಾಮಿ, ಗೋಡಂಬಿ ಹಾಗೆ ಸ್ವಲ್ಪ ದ್ರಾಕ್ಷಿಯನ್ನೆಲ್ಲ ಹಾಕಿದ್ದೀನಿ. ನೋಡೋದಕ್ಕೂ ಚೆನ್ನಾಗಿ ಕಾಣಿಸುತ್ತೆ ಮತ್ತು ಐಸ್ ಕ್ರೀಮ್ ತಿನ್ನೋ ಹೊತ್ತಿಗೆಲ್ಲ ಬಾಯಿನಲ್ಲಿ ಸಿಗ್ತಾ ಇದ್ದರೆ ಚೆನ್ನಾಗಾಗತ್ತೆ. ಇವಾಗ ನೋಡಿ, ಈ ಕ್ಯಾಂಡಿಯನ್ನು ಕೂಡ ಒಂದು ಎರಡು ಸೆಕೆಂಡಷ್ಟು ಟೈಮು ನಾವು ಇದನ್ನು ಸ್ವಲ್ಪ ನೀರಿನಲ್ಲಿ ಇಟ್ಟರೆ ಇದು ತುಂಬ ಈಸಿಯಾಗಿ ತೆಗೆಯೋದಕ್ಕೆ ಬರುತ್ತೆ. ಇಲ್ಲ ಅಂದರೆ ಅದು ಕಟ್ಟಾಗೋ ಚಾನ್ಸಸ್ ಇರುತ್ತೆ ತುಂಬ ನಾವು ಗಟ್ಟಿಯಾಗಿ ಹೇಳಿದರೆ. ನೋಡಿ, ಎಷ್ಟು ಸುಲಭವಾಗಿ ತೆಗಿಬೋದು ಅಂತ ನೀವೇನೇ ನೋಡಿ. ಕ್ಯಾಂಡಿ ಕೂಡ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ ನೋಡೋದಕ್ಕೆ. ಕಲರ್ ಕೂಡ ನೀವು ನೋಡ್ಬೋದು, ನಾವು ಯಾವುದೇ ಆರ್ಟಿಫಿಷಿಯಲ್ ಕಲರ್ ಹಾಕಿಲ್ಲ. ಎಷ್ಟು ಚೆನ್ನಾಗಿ ಐಸ್ ಕ್ರೀಮ್ ಕಲರು ಮತ್ತು ಕ್ಯಾಂಡಿ ಕಲರು ಬಂದಿದೆ ಅಂತ ನೀವೇನೇ ನೋಡ್ಬೋದು ಫ್ರೆಂಡ್ಸ್. ಇವತ್ತಿನ ಈ ವಿಡಿಯೋ ಇಷ್ಟ ಆಯ್ತಲ್ವಾ?
ಇವಾಗ ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿ ಐಸ್ ಕ್ರೀಮನ್ನು ಸುಲಭವಾಗಿ ಮಾಡ್ಬೋದು ಅಂತ. ನೋಡಿ, ಎಷ್ಟು ಈಸಿಯಾಗಿ ನಾವು ಕ್ಯಾಂಡಿ ಕೂಡ ಮಾಡ್ಬೋದು ಅಂತ. ಮಕ್ಕಳಿಗೆಲ್ಲ ಈ ಥರ ಮಾಡಿಕೊಟ್ರೆ ಅವರು ಮನೆಯಲ್ಲೇ ತಿಂತಾರೆ, ಹೊರಗಡೆ ಏನನ್ನು ತಿನ್ನಬೇಕು ಅಂತ ಹೇಳಲ್ಲ. ನೋಡಿ ಯಾವ ರೀತಿಯಾಗಿದೆ ಟೇಸ್ಟ್ ಅಂತ ನಾನು ಹೇಳ್ತೀನಿ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ. ಈ ಥರ ನೀವು ಮ್ಯಾಂಗೋ ಐಸ್ ಕ್ರೀಮನ್ನು ಮಾಡಿದರೆ ಮಕ್ಕಳು ಮನೆಯಲ್ಲೇ ಮಾಡಿಕೊಡು ಅಂತ ಹೇಳ್ತಾರೆ. ಹೊರಗಡೆಯಿಂದ ಮ್ಯಾಂಗೋ ಐಸ್ ಕ್ರೀಮ್ ಬೇಕು ಅಂತ ಕೇಳೋದೇ ಇಲ್ಲ. ತುಂಬಾ ಟೇಸ್ಟಿಯಾಗಿದೆ. ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ಬರ್ತೀನಿ ಫ್ರೆಂಡ್ಸ್. ಬಾಯ್ ಬಾಯ್.